ಒಂದು ಇವರಿಬ್ಬರ ಆತ್ಮೀಯರಿದ್ದೀರಿ, ನಮ್ಮ ಮುಖ್ಯ ಅತಿಥಿಗಳ ಆತ್ಮೀಯರಿದ್ದೀರಿ, ಅಷ್ಟೇ ಅಲ್ಲ ಅವರ ಬಂಧುಗಳಿದ್ದೀರಿ, ಮತ್ತು ಅವರು ಕೆಲಸ ಮಾಡುವ ಕ್ಷೇತ್ರಗಳ ಆಪ್ತರಿದ್ದೀರಿ. ಹಾಗಾಗಿ ಎಲ್ರಿಗೂ ಕೂಡ ಇಲ್ಲಿರ್ತಕ್ಕಂಥ ಐದು ಜನರು ಪರಿಚಿತರೇ ಅನ್ನೋದನ್ನು ನಾನು ತಿಳ್ಕೊಂಡು ಅಷ್ಟು ಜನರನ್ನು ಕೂಡ ನಾನು ಸ್ವಾಗತಿಸಲಿಕ್ಕೆ ಇಷ್ಟಪಡ್ತೇನೆ. ಐದು ಜನ ಅತಿಥಿಗಳಿಗೆ, ಬರಹಗಾರರಿಗೆ ಸ್ವಾಗತ. ಇಲ್ಲಿ ಮಾಧ್ಯಮದ ಬಂಧುಗಳಿದ್ದೀರಿ. ಇದನ್ನು ವರದಿ ಮಾಡಲಿಕ್ಕೆ ಮತ್ತು ಆ ಮೂಲಕ ಸಾಕಷ್ಟು ಇನ್ನಷ್ಟು ಜನರಿಗೆ ತಕ್ಕೊಂಡು ಹೋಗಲಿಕ್ಕೆ ಕಾರಣರಾಗಿರ್ತಕ್ಕಂಥ ನಿಮಗೆಲ್ಲರಿಗೂ ಕೂಡ ನಾನು ಛಾಯಾಗ್ರಾಹಕರಿಗೆ, ವರದಿಗಾರರಿಗೆ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ಈ ಕಾರ್ಯಕ್ರಮದ ನೇರ ಪ್ರಸಾರವನ್ನು ಮಾಡ್ತಾ ಇರ್ತಕ್ಕಂಥ ಬುಕ್ ಬ್ರಹ್ಮ ಬಳಗ ಇದೆ. ಅವರಿಗೆ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಕಾರ್ಯಕ್ರಮ ಇವತ್ತಿನ ವಿಶೇಷ ಗೊತ್ತಿದೆ ನಿಮಗೆ, ಏನಂತಂದರೆ ಈ ಉಪ್ಪಾಗೆ ಹರಳು ಕಾದಂಬರಿಯನ್ನು ಭಾರತಿ ಬರೆದಾಗ ಇದು ಅವರ ಮೊದಲನೇ ಕಾದಂಬರಿ. ಅವರ ಬರಹ ಶುರುವಾಗಿದ್ದೇ ಮೊದಲ ಪತ್ನಿಯ ದುಗುಡ ಅನ್ನುವ ಕೃತಿಯಿಂದ. ಆ ನಂತರದಲ್ಲಿ ಅವರು ಕೃಷಿ ಮಹಿಳೆಯರಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ಬರಹಗಳನ್ನು ಬರೆದರು. ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಣ್ಣಿನ ಮಹಿಳೆಯರಿಗೆ ಒಂದು ಮೇನ್ ಸ್ಟ್ರೀಮಿಗೆ ತಂದು ನಿಲ್ಲಿಸಿದಂತಹ ಖ್ಯಾತಿ ನಮ್ಮ ಭಾರತಿ ಹೆಗಡೆ ಅವರದು. ಅವರು ಮಣ್ಣಿನ ಗೆಳತಿ ಅನ್ನುವ ಕೃತಿಯನ್ನು ಬರೆದರು. ಅದೇ ರೀತಿಯಲ್ಲಿ ಪಂಚಮ ವೇದ ಅನ್ನುವ ಕೃತಿಯನ್ನು ಬರೆಯೋದರ ಮೂಲಕ ಸಾಕಷ್ಟು ಕೃಷಿ ಮಹಿಳೆಯರನ್ನು ಮೇನ್ ಸ್ಟ್ರೀಮಿಗೆ ತಂದಿದ್ದಾರೆ. ಅದರ ಜೊತೆಗೇ ತುಂಬ ಹೃದಯಕ್ಕೆ ತಟ್ಟುವಂತಹ, ಮನಕಲಕುವಂತಹ ಮತ್ತು ಒಂದು ಆತ್ಮಸ್ಥೈರ್ಯವನ್ನು ನೀಡುವಂತಹ ಕೃತಿ ಭಾರತಿ ಹೆಗಡೆ ಬರೆದಿರೋದು ಏನಂತಂದರೆ ಹರಿವ ನದಿ. ಅವರ ತಾಯಿ ಮೀನಾಕ್ಷಿ ಭಟ್ಟ ಅವರ ಒಂದು ರೀತಿಯ ಬದುಕಿನ ಕಥನ, ಆತ್ಮಕಥನ ಅನ್ನೋದಕ್ಕಿಂತ ಅದೊಂದು ರೀತಿಯ ಬದುಕಿನ ಕಥನ, ಅದನ್ನು ಅವರು ಬರೆದಿದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಬಹುಶಃ ಕನ್ನಡ ಓದುಗ ಲೋಕವನ್ನು ಕಲಕಿದ್ದು ಕಾಡಿದ್ದು ಅವರ ಕಥಾ ಸಂಕಲನ ಸೀತಾಳೆ ದಂಡೆಯ ಸದ್ದಿಲ್ಲದ ಕಥೆಗಳು. ಈ ಸೀತಾಳೆ ದಂಡೆಯ ಸದ್ದಿಲ್ಲದ ಕಥೆಗಳು ವಿಕಾಸ ಪ್ರಕಾಶನದಿಂದ ಪ್ರಕಟ ಆಗಿತ್ತು, ಆರ್ ಪೂರ್ಣಿಮಾ ಅವರ ವಿಕಾಸ ಪ್ರಕಾಶನದಿಂದ. ಅಲ್ಲಿ ಬಂದ ಮೇಲೆ, ಪ್ರಕಟ ಆದ ಮೇಲೆ ಅದು ಎಷ್ಟು ಎಲ್ಲರ ಮನವನ್ನು ಕಲಕಿತು ಅಲ್ಲಿಯ ಪಾತ್ರಗಳು ಅಂತಂದರೆ ಅದು ಇವತ್ತಿಗೂ ಕೂಡ ನಿರಂತರವಾಗಿ ಚರ್ಚೆಗೆ ಒಳಪಡ್ತಾನೇ ಇದೆ. ಅಂತಹ ಒಂದು ಕಥಾ ಸಂಕಲನವನ್ನು ಕೊಟ್ಟಂತಹ ಭಾರತಿ ಹೆಗಡೆಯವರ ಉಪ್ಪಾಗೆ ಹರಳು. ಸೊ ಇದನ್ನು ಸುಮಾರು ಜನ ಇದೇನು ಉಪ್ಪಾಗೆ ಹರಳು, ಉಪ್ಪಾಗೆ ಅಂದರೆ ಏನು ಸೊ ಅಂಥೇಳಿ ತುಂಬ ಅದನ್ನು ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ರು. ಬಹುಶಃ ಅದಕ್ಕೆ ಇರಬೇಕು ಇವತ್ತೊಂದು ಡೆಮೋ ಕೊಟ್ಟಿದ್ದರು. ಸೊ ಅವರು ಒಂದು ಡಿಸ್ಕ್ಲೈಮರ್ ಹಾಕಿದರು, ನಾನು ತಂದಿರೋದು ಇಷ್ಟೇ ಇಷ್ಟು, ಎಲ್ಲರಿಗೂ ಸಿಗೋದಿಲ್ಲ ಅಂತೇಳಿ ಒಂದೊಂದು ಚಿಟಿಕೆನೇ ಎಲ್ಲರಿಗೂ ಕೂಡ ಈ ಉಪ್ಪಾಗೆ ತುಪ್ಪವನ್ನು ಅವರು ಹಂಚಿದ್ದಾರೆ. ಸೊ ಹಾಗಾಗಿ ಬಹುಶಃ ಇಲ್ಲಿಗೆ ಬರೋದಕ್ಕೆ ಮುಂಚೆನೇ ಉಪ್ಪಾಗೆ ಅನ್ನೋದು ಏನು ಅನ್ನೋದನ್ನು ಬಹುಶಃ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಸೊ ಭಾರತಿ ಹೆಗಡೆಯವರ ಈ ಕೃತಿ ಇದೆಯಲ್ಲ, ಸೊ ಇದನ್ನು ಬಿಡುಗಡೆ ಮಾಡೋದಕ್ಕೆ ಮತ್ತು ಪ್ರಕಟಿಸೋದಕ್ಕೆ ಬಹುರೂಪಿಗೆ ತುಂಬ ದೊಡ್ಡ ಸಂತಸ ಅಂತ ಹೇಳ್ತಾ, ರವೀಂದ್ರ ಭಟ್ಟರ ಪುಸ್ತಕ ಬರೆಯದ ಕಥೆಗಳು. ಸೊ ರವೀಂದ್ರ ಭಟ್ಟರ ಪುಸ್ತಕ ಈ ಬರೆಯದ ಕಥೆಗಳನ್ನು ಅವರು ಮುನ್ನುಡಿಯಲ್ಲಿ ಬರೀತಾರೆ, ಬರೆದು ಬಿಟ್ಟಿದ್ದೀನಿ ಏನಿವಾಗ ಅಂತ. ಸೊ ಹಾಗಾಗಿ ಆ ಬರೆದು ಬಿಟ್ಟಿದ್ದೀನಿ ಏನಿವಾಗನ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ಯಾವುದನ್ನು ಅವರು ಪತ್ರಿಕೆಗಳಲ್ಲಿ ಬರೆಯಲಿಕ್ಕಾಗಿರಲಿಲ್ಲ ಅದನ್ನು ಬರೆದಿದ್ದಾರೆ. ಸೊ ಅದನ್ನು ಇವತ್ತು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸೊ ರವೀಂದ್ರ ಭಟ್ರು ಬರೆದಿರ್ತಕ್ಕಂತಹ ಎಲ್ಲ ಕೃತಿಗಳು ಕೂಡ ಒಂದು ವಿಶೇಷವಾದ ಸೆಳೆತವನ್ನು ಹೊಂದಿದೆ. ಅವರು ಬರೆದಿರ್ತಕ್ಕಂತಹ ಮೂರನೇ ಕಿವಿ ಎಲ್ಲರಿಗೂ ಕೂಡ ಗೊತ್ತಿದೆ. ಮೂರನೇ ಕಿವಿ ಹೇಗೆ ಇಡೀ ಕರ್ನಾಟಕದಲ್ಲಿ ಸೊ ಒಂದು ರೀತಿಯಲ್ಲಿ ಆಗಲೇ ಹೇಳಿದಾಗೆ ಒಂದು ಸ್ಥೈರ್ಯವನ್ನು ಕೊಟ್ಟಿದೆ, ಆತ್ಮವಿಶ್ವಾಸವನ್ನು ಕೊಟ್ಟಿದೆ, ಗೆಲುವನ್ನು ಸಾಧಿಸೋದಕ್ಕೆ ಹೆಜ್ಜೆ ಇಡಲಿಕ್ಕೆ ಸಾಕಷ್ಟು ತಾಯಂದಿರಿಗೆ, ಪಾಲಕರಿಗೆ ಅದು ಅವಕಾಶ ಮಾಡಿಕೊಟ್ಟಿದೆ ಅಂಥೇಳಿ. ಅದೇ ರೀತಿಯಲ್ಲಿ ಇವರು ಬರೆದಂತಹ ಕೃತಿ ಇವರೇ ಬರಮಾಡಿಕೊಂಡ ಬರ ಅಂಥೇಳಿ. ಮತ್ತು ಇವರೆಲ್ಲರ ಈ ಇವರು ಬರೆದಿರ್ತಕ್ಕಂಥ ಪುಸ್ತಕದ ಎಲ್ಲ ಟೈಟ್ಲ್ಗಳನ್ನು ನೋಡಿದರೆ ಗೊತ್ತಾಗ್ತದೆ ಇದು ಎಷ್ಟು ಯುನೀಕ್ ಆಗಿದೆ ಅಂಥೇಳಿ. ಇಂಥವರೂ ಇದ್ದಾರೆ ಅನ್ನೋದು ಇನ್ನೊಂದು ಪುಸ್ತಕ. ಅಕ್ಷಯ ನೇತ್ರ ಆಗಲೇ ಏನೇನು ಬಣ್ಣಿಸಿದೆ ಅದೆಲ್ಲದಕ್ಕೂ ಈ ಅಕ್ಷಯ ನೇತ್ರಕ್ಕೂ ಕೂಡ ಅಪ್ಲೈ ಆಗುತ್ತೆ. ಬದುಕು ಮರದ ಮೇಲೆ ಅನ್ನುವ ಕೃತಿ, ಸಹಸ್ರಪದಿ, ಹೆಜ್ಜೇನು, ಹೀಗೆ ಸೊ ಸಾಕಷ್ಟು ಕೃತಿಗಳನ್ನು ಬರೆದಿರ್ತಕ್ಕಂಥ ರವೀಂದ್ರ ಭಟ್ಟರ ಸೊ ಬರೆಯದ ಕಥೆಗಳು. ಇದು ಮಾಧ್ಯಮ ಲೋಕದಲ್ಲಿ ಅವರು ನಡೆದಾಡುವಾಗ ಏನನ್ನು ಬರೀಲಿಲ್ಲ, ಏನನ್ನು ಬರೆಯೋಕ್ಕಾಗಲಿಲ್ಲ, ಏನನ್ನು ಬರಿಬೇಕಿತ್ತು ಆದರೂ ಕೂಡ ಬರೀಲಿಲ್ಲ, ಅದೆಲ್ಲದನ್ನು ಇವತ್ತು ಈ ಪುಸ್ತಕದಲ್ಲಿ ಮಂಡಿಸಿದ್ದಾರೆ. ಸೊ ನಾನು ಪತ್ರಕರ್ತನಾಗಿ, ರವೀಂದ್ರ ಭಟ್ರು ಪತ್ರಕರ್ತರಾಗಿ, ಭಾರತಿ ಹೆಗಡೆಯೂ ಪತ್ರಕರ್ತರಾಗಿ ನಮಗೆ ಗೊತ್ತಿದೆ ನಮ್ಮ ಮುಂದೆ ಇರ್ತಕ್ಕಂಥ ಫೋಟೋಗ್ರಾಫರ್ಗಳಿಗೆ ಎಷ್ಟು ತಹತಹ ಪಡ್ತಾ ಇದ್ದಾರೆ ಅಂತ ಹೇಳಿ. ಅವರಿಗೆ ಮೊದಲನೇದಾಗಿ ಯಾವುದೇ ಥರ ಮಾಡ್ತೀರಾ ಪುಸ್ತಕವನ್ನು ಬಿಡುಗಡೆ ಮಾಡಬೇಕು ಅಂತ ಇಲ್ಲಿರುವಂತಹ ಬಸವರಾಜ ಕಲ್ಗುಡಿಯವರನ್ನು, ಅವರ ಜೊತೆಗೆ ಸಾಥ್ ಕೊಡಬೇಕು ಅಂತ ಇಲ್ಲಿರುವ ಎಲ್ಲರನ್ನ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗ ಪ್ರಧಾನ ಕಾರ್ಯಕ್ರಮ ಪುಸ್ತಕ ಬಿಡುಗಡೆ.
ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕನ್ನಡ ಸಲಹಾ ಮಂಡಳಿಯ ಮುಖ್ಯಸ್ಥರು ಆಗಿರ್ತಕ್ಕಂಥ, ಸಂಚಾಲಕರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ ಕಲ್ಗುಡಿಯವರು ನಿಮಗೆಲ್ರಿಗೂ ಕೂಡ ಗೊತ್ತಿದೆ, ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ನೈಜ ಚಿಂತನೆಯನ್ನು ಕಸಿ ಹಾಕಿದವರು. ಅಲ್ಲದೆ ಸಾಕಷ್ಟು ಜನ ಸದ್ದಿಲ್ಲದೆ ವಿಚಾರವಂತರನ್ನು ಹುಟ್ಟಿ ಹಾಕಿದವರು. ಅಷ್ಟೇ ಅಲ್ಲ, ಅವರ ಬರಹಗಳು, ಅವರ ಚಿಂತನೆಗಳು ಇವತ್ತು ಕೂಡ ಇವತ್ತಿನ ಕಾಲದಲ್ಲಿ ಒಂದು ನೇರ ನಡೆಯನ್ನು ಇಡಲಿಕ್ಕೆ ಕಲಿಸಿರುವಂಥದ್ದು. ಡಾಕ್ಟರ್ ಬಸವರಾಜ ಕಲ್ಗುಡಿಯವರು ಮತ್ತು ನನ್ನ ಸಂಬಂಧ ಒಂದು ಆತ್ಮೀಯವಾದದ್ದು ಮತ್ತು ವಿಚಿತ್ರವಾದದ್ದು. ಯಾಕೆ ಅಂತಂದರೆ, ನಾನು ಬೆಂಗಳೂರು ಯೂನಿವರ್ಸಿಟಿಯ ಡ್ಯಾನ್ಸ್ ಡ್ರಾಮಾ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ನ ವಿದ್ಯಾರ್ಥಿ. ನಾನು ಕಾವೆಂ ರಾಜಗೋಪಾಲ್ ಅವರ ಒತ್ತಾಯಕ್ಕಾಗಿ, ಅವಾಗ ಅವರು ಮುಖ್ಯಸ್ಥರು ಡ್ಯಾನ್ಸ್ ಡ್ರಾಮಾ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ದು. ಅವರು ಮುಖ್ಯಸ್ಥರಾಗಿದ್ದಾಗ ಅವರ ಒತ್ತಾಯಕ್ಕೆ ನಾನು ಕನ್ನಡ ಆಯ್ಕೆ ಮಾಡಿಕೊಂಡಿದ್ದು. ಕನ್ನಡ ಐಚ್ಛಿಕವಾಗಿ ಆಯ್ಕೆ ಮಾಡಿಕೊಂಡಾಗ ನಮ್ಮ ಕ್ಯಾಂಪಸ್ ಇದ್ದದ್ದು ಇಲ್ಲಿ ಸೆಂಟ್ರಲ್ ಕಾಲೇಜ್ನಲ್ಲಿ. ಎಲ್ಲರೂ ಕೂಡ ಬೆಂಗಳೂರು ಯೂನಿವರ್ಸಿಟಿಯ ಅಧ್ಯಾಪಕರುಗಳಿದ್ದಿದ್ದು ಅಲ್ಲಿ ಜ್ಞಾನಭಾರತಿಯ ಕ್ಯಾಂಪಸ್ನಲ್ಲಿ. ಇಲ್ಲಿ ಕನ್ನಡವನ್ನು ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿ ನಾನು ಒಬ್ಬನೇ. ಹಾಗಾಗಿ ಇಲ್ಲಿ ಪಾಠ ಮಾಡೋದಕ್ಕೆ ಅಲ್ಲಿಂದ ಎಲ್ಲರೂ ಕೂಡ ನನ್ನೊಬ್ಬನಿಗೆ ಪಾಠ ಮಾಡಲಿಕ್ಕೆ ಜ್ಞಾನಭಾರತಿಯಿಂದ ಸೆಂಟ್ರಲ್ ಕಾಲೇಜಿಗೆ ಬರಬೇಕಾಗಿತ್ತು. ಕಲ್ಗುಡಿಯವರಿಂದ ಹಿಡಿದು ಬರಗೂರು ರಾಮಚಂದ್ರಪ್ಪನವರಿಂದ ಹಿಡಿದು ಕಾಳೇಗೌಡ ನಾಗವಾರರಿಂದ ಹಿಡಿದು ಎಲ್ಲರೂ ಕೂಡ ನನಗೊಬ್ಬನಿಗೋಸ್ಕರ ಹುಡುಕೊಂಡು ಇಲ್ಲಿ ಬರುವಂಥ ಪ್ರಸಂಗ ಇತ್ತು. ಬಹುಶಃ ಆತ್ಮಕಥೆ ಬರೆದ್ರೆ ನಾನು 2 ಪುಟ ಇದ್ರ ಬಗ್ಗೆ ಬರೀಲೇಬೇಕು ಅನ್ನುವ ಕುತೂಹಲಕರ ಕೀರಂ ನಾಗರಾಜ್ ಕೂಡ. ಕೀರಂ ನಾಗರಾಜು ಏನು ಮಾಡಿದ್ರು, ಒಂದು ಬಾರ್ಟರ್ ಸಿಸ್ಟಮ್ ಮಾಡಿಕೊಂಡ್ರು. ಒಂದು ಕೆಲಸ ಮಾಡಪ್ಪ, ಅಲ್ಲಿವರೆಗೂ ಬೇಡ, ಅಲ್ಲಿ ಕೆಂಪೇಗೌಡ ರೋಡಲ್ಲಿ ದೋಸೆ ಹೋಟ್ಲ್ ಇದೆಯಲ್ಲ ಅಲ್ಲಿಗೆ ಬಂದ್ಬಿಡು, ದೋಸೆ ತಿನ್ಕೊಂಡು ನಾನು ಪಾಠ ಮಾಡ್ತೀನಿ ಅಂತೇಳಿ.
ಸೊ ಆಮೇಲೆ ತಿರ್ಗಾ ಕೆಲವರು ಹೇಳಿದ್ರು ಏನಂತಂದರೆ, ಸೊ ನಾನು ಬರೋದಿಲ್ಲ 2 ತಿಂಗಳು, ಆಮೇಲೆ ಬೇಕಾದರೆ ಒಟ್ಟಿಗೆ ಬಂದ್ಬಿಟ್ಟು ನಿನಗೆ ಕಂಟಿನ್ಯೂಸ್ ಆಗಿ ಪಾಠ ಮಾಡಿಬಿಡ್ತೀನಿ ಅಂತ. ಬಟ್ ಬಸವರಾಜ್ ಕಲ್ಗುಡಿಯವರು ನಾವು ಒಂದು ಸಲ ಮಾತಾಡ್ಕೊಂಡ್ವಿ ಏನಂತಂದರೆ, ನಾನು ರಾಜಾಜಿನಗರ, ಅವರು ರಾಜಾಜಿನಗರ ಮನೆ, ಸರ್ ಹೇಗಿದ್ರು ಅಕ್ಕಪಕ್ಕ ಇದ್ದೀವಿ, ಸೊ ನಾನೇ ನಿಮ್ಮ ಮನೆಗೆ ಬಂದುಬಿಡ್ತೀನಿ ಬಿಡಿ, ಯಾಕೆ ಬರ್ತೀರಿ ಅಂತೇಳಿ ಕೊನೆಯ 1 ತಿಂಗಳು ಅವರ ಮನೆಗೆ ಸತತವಾಗಿ ಹೋಗಿ ಪಾಠ ಮಾಡಿಸ್ಕೊಂಡೆ. ಸೊ ಮತ್ತು ಇಷ್ಟೆಲ್ಲ ಮಾಡಿದರೂ ಕೂಡ ನಾನು ಕಾಪಿನೂ ಹೊಡಿದಿರ. ಸೊ ಕನ್ನಡ ಐಚ್ಛಿಕ ವಿಷಯದಲ್ಲಿ ಸೆಂಟ್ರಲ್ ಕಾಲೇಜಿಗೆ ಅತಿ ಹೆಚ್ಚಿನ ಅಂಕವನ್ನು ಗಳಿಸಿದ್ದೆ. ಯಾಕೆ ಅಂದರೆ ಬಸವರಾಜ್ ಕಲ್ಗುಡಿ ಅಂತ ಮೇಷ್ಟ್ರುಗಳು ಸಿಕ್ಕರು, ಮತ್ತು ಆತ್ಮೀಯವಾಗಿ ಪಾಠ ಮಾಡಿದರು, ಮತ್ತು ಒಬ್ಬನೇ ಇದ್ದ ಕಾರಣಕ್ಕೆ ಬಹುಶಃ ಹೆಚ್ಚು ಅವರು ನನಗೆ ಅರ್ಥ ಆಗೋ ಹಾಗೆ ಪಾಠ ಮಾಡಿದರು. ಇದೆಲ್ಲದೂ ಕೂಡ ನಾನು ನೆನೆಸ್ಕೊಳ್ತಾ ಮಾನ್ಯ ಕಲ್ಗುಡಿಯವರನ್ನು ಉದ್ಘಾಟನಾ ಭಾಷಣ ಮಾಡಲಿಕ್ಕೆ, ಬಿಡುಗಡೆಯ ಭಾಷಣ ಮಾಡಲಿಕ್ಕೆ ನಾನು ಕೇಳ್ಕೊಳ್ತಾ ಇದ್ದೀನಿ.